ಕಲ್ಯಾಣ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಹಾಲಿನ ಪುಡಿ ಹಾಗೂ ಸಕ್ಕರೆಯ ಭ್ರಷ್ಟಾಚಾರದ ಬಗ್ಗೆ ಇವತ್ತು ತಮಗೆ ಮಾಹಿತಿ ನೀಡಬೇಕು ಮತ್ತು ಅದನ್ನು ಇಲಾಖೆಗೆ ಮಾಹಿತಿ ಕೊಟ್ಟು ಬಂದಿರತಕ್ಕಂಥ ಮಾಹಿತಿಗಳನ್ನು ತಮಗೆ ಕಳಿಸಿದ್ದೀನಿ. ಹಾನಗಲ್ ತಾಲೂಕಿನ ಶಿಶು ಅಭಿವೃದ್ಧಿಯಲ್ಲಿ CDPO ಮತ್ತು ಅಧಿಕಾರಿಗಳು ಸೇರಿಕೊಂಡು ಸುಮಾರು 6 ತಿಂಗಳಿನಿಂದ ಹಾಲಿನ ಪುಡಿಯನ್ನು ಸಪ್ಲೈ ಮಾಡಿರಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಅಂಗನವಾಡಿ ಕೇಂದ್ರಗಳನ್ನು ಸಂಪರ್ಕ ಮಾಡಿದಾಗ ಅಂಗನವಾಡಿ ಕೇಂದ್ರಗಳಲ್ಲಿ ಹೌದು, 6 ತಿಂಗಳಿಂದ ನಮಗೆ ಹಾಲಿನ ಪುಡಿ ಸಕ್ಕರೆಯನ್ನು ಕೊಟ್ಟಿಲ್ಲ ಅಂತ ಹೇಳಿದಾಗ ಅದನ್ನು ಮಾಹಿತಿಗೋಸ್ಕರ 31/12/2024ರಂದು ಮಾಹಿತಿ ಹಕ್ಕು ಅರ್ಜಿ ಮೂಲಕ ಒಂದು ಅರ್ಜಿ ಸಲ್ಲಿಸಿದ್ವಿ. ಆ ಅರ್ಜಿ ಸಲ್ಲಿಸಿದ ನಂತರ ಇಲಾಖೆಯ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡಲಿಲ್ಲ, ನಮಗೆ ತಪ್ಪಾದ ಮಾಹಿತಿ ಕೊಟ್ಟರು. ಆ ತಪ್ಪಾದ ಮಾಹಿತಿಯ ಅನುಗುಣವಾಗಿ ಈ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂತು. ನಂತರದಲ್ಲಿ ತಕ್ಷಣವೇ ನಾವು ಜಿಲ್ಲಾ ಉಪನಿರ್ದೇಶಕರಿಗೆ ಫೋನ್ ಮಾಡಿ ಈ ಬಗ್ಗೆ ತಿಳಿಸಿದಾಗ, ನಂತರ ಮನವಿ ಪತ್ರವನ್ನು ಕಳಿಸಿದಾಗ ಅವರು ತಕ್ಷಣ ಸ್ಪಂದಿಸಿ ಇದನ್ನು ತನಿಖೆಗೆ ಆದೇಶ ಮಾಡಿದರು. ತನಿಖೆಯ ರಿಪೋರ್ಟ್ ಸಮೇತ ಬಂದಿದೆ, ಅದನ್ನು ನಿಮಗೆ ವಾಟ್ಸಪ್ ಸಮೇತ ಮಾಡ್ತೀನಿ. ಆ ರಿಪೋರ್ಟಿನ ಅನುಗುಣವಾಗಿ ಸದ್ಯ ಮೇಲ್ನೋಟಕ್ಕೆ 700ರಿಂದ 800 ಕೆಜಿಯಷ್ಟು, 7,000ದಿಂದ 8,000 ಕೆಜಿಯಷ್ಟು ಹಾಲಿನ ಪೌಡರು ದುರ್ಬಳಕೆ ಆಗಿದೆ, ಕಾಳಸಂತೆಯಲ್ಲಿ ಮಾರಾಟವಾಗಿದೆ ಅನ್ನೋದನ್ನು ಅವರು ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಉಲ್ಲೇಖದ ಅನ್ವಯ ನಾನು ಕೊಟ್ಟಿರ್ತಕ್ಕಂಥದ್ದು ಜೂನು ಮತ್ತು ಸೆಪ್ಟೆಂಬರ್ ನಡುವೆ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರದ ಬಗ್ಗೆ ಮಾಹಿತಿಯನ್ನು ನಾನು ಉಪನಿರ್ದೇಶಕರಿಗೆ ಮಾಹಿತಿ ಕೊಟ್ಟಿದ್ದೆ. ಆದರೆ ತನಿಖೆಯಲ್ಲಿ ಮೇ ತಿಂಗಳಲ್ಲಿ ಇದು ನಡೆದಿದೆ ಅನ್ನೋದನ್ನು ಅವ್ರು ತಿಳಿಸಿದ್ದಾರೆ. ತನಿಖೆಯಲ್ಲಿ ನಡೆದಿರ್ತಕ್ಕಂಥ ಮೇ ತಿಂಗಳದ್ದು ಮತ್ತು ಸೆಪ್ಟೆಂಬರ್ ತಿಂಗಳದ್ದು ಎರಡೂ ಸೇರಿ ಹೆಚ್ಚುವರಿ ಆಗಿದೆ ಅನ್ನೋದು, ಅದು 7, 8 ಅಂದರೆ 14, 16 ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಮತ್ತು ಇನ್ನೂ ಅನುಮಾನ ಇದೆ ನನಗೆ, ಯಾಕೆಂದರೆ ಜೂನ್ ತಿಂಗಳಲ್ಲಿ ಸರಿಯಾಗಿ ಸಪ್ಲೈ ಆಗಿಲ್ಲ ಅನ್ನೋದು ಅಂಗನವಾಡಿ ಕಾರ್ಯಕರ್ತೆಯರು ಆ ಬಗ್ಗೆ ನಮ್ಗೆ ಹೇಳಿದ್ದಾರೆ, ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟದ ವಿಡಿಯೋ ಮತ್ತು ಫೋಟೋಸನ್ನು ತಮ್ಮ ಗ್ರೂಪ್ಗೆ ಹಂಚಿಕೆ ಮಾಡ್ತೀನಿ. ಮತ್ತು ಇನ್ನು ಉಳಿದಂಗೆ ಇದಕ್ಕೆ ಸಂಬಂಧಪಟ್ಟಂಥ KMFನ ಮಾಹಿತಿ ಕೇಳಿದಾಗ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಅಧಿಕಾರಿಗಳನ್ನು ಕೇಳಿದಾಗ ಏನು ಹೇಳ್ತಾರೆ, ಅನುದಾನ ಇಲ್ಲ, ಆ ಕಾರಣಕ್ಕೋಸ್ಕರ ನಾವು ಇದನ್ನು ತರಿಸಿಲ್ಲ ಅನ್ನೋದು. ಆದರೆ ಒಂದು ಯಾವುದೇ ಇಲಾಖೆಯಲ್ಲಿ ಏನೇ ಇದ್ರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹೆಂಗಿದೆ ಅಂದರೆ, ಇಂಡೆಂಟನ್ನು ನಾವು ಮೊದಲು ಕಳಿಸ್ಬೇಕು. ಆ ಕಳಿಸಿದ ಮೇಲೆ ಅವರು ಅನುದಾನ ಹೆಚ್ಚಿಗೆ ಇದ್ರು ಅಥವಾ ಕಡಿಮೆ ಇದ್ರು ಅಥವಾ ಕೊಟ್ಟಿಲ್ಲ ಅಂದ್ರೂ ನಂತರ ಅವರು ರಿಪ್ಲೈ ಮಾಡಬೇಕಾಗಿತ್ತು. ಆದರೆ ಅದರ ಅನ್ವಯ ಏನಾಗಿದೆ ಅಲ್ಲಿ ಅದರೊಳಗೆ ನೋಡಿದರೆ ಏನು ಅನಿಸುತ್ತೆ, ಇವ್ರು ಇಂಡೆಂಟೇ ಹಾಕಿಲ್ಲ, 6 ತಿಂಗಳ ಇಂಡೆಂಟೇ ಹಾಕಿಲ್ಲ. ಆ KMFನವರು ನಮ್ಮ ಕಡೆ ಅಮೌಂಟ್ ಹೆಚ್ಚಿಗೆ ಆಗಿದೆ, ಆ ಕಾರಣಕ್ಕೆ ನಾವು ಮಾಲನ್ನು ಸಪ್ಲೈ ಮಾಡಿಲ್ಲ ಅನ್ನೋದಕ್ಕೆ ಉತ್ತರನೂ ಕೊಟ್ಟಿಲ್ಲ. ಅಧಿಕಾರಿಗಳನ್ನ ಕೇಳಿದರೆ ಉತ್ತರನೂ ಸಿಕ್ಕಿಲ್ಲ. ಇದರ ಈ ಎಲ್ಲವನ್ನು ನೋಡಿದಾಗ ನಮಗೆ ಅನಿಸ್ತಾ ಇದೆ, ವ್ಯವಸ್ಥಿತವಾಗಿ ಇದು 6 ತಿಂಗಳಿಂದ ಪಿತೂರಿ ನಡೀತಾ ಇತ್ತು, ಇದನ್ನು ವ್ಯವಸ್ಥಿತವಾಗಿ ಭ್ರಷ್ಟಾಚಾರ ಮಾಡಲಿಕ್ಕೆ ಅಂತ ಹೇಳಿ. ಇದರ ನಂತರ ನಮಗೆ 31/1 ಎರಡನೇ ಅರ್ಜಿ ಕೊಡ್ತೀನಿ ನಾನು ಮಾಹಿತಿ ಹಕ್ಕಿನೊಳಗೆ. ಅದನ್ನು ಕೊಟ್ಟರೆ ಅದಕ್ಕೆ ಸಮರ್ಪಕವಾಗಿ ಉತ್ತರ ಕೊಟ್ಟಿಲ್ಲ ಅವರು. ಯಾಕೆ ಕೊಟ್ಟಿಲ್ಲ ಅಂದರೆ, ನಾನು ಅಂಗನವಾಡಿ ಕಾರ್ಯಕರ್ತರ ರಿಜಿಸ್ಟರ್ ಏನಿದಾವ ಆ ರಿಜಿಸ್ಟರ್ಗಳನ್ನು ಬೇಕು ಅಂಥೇಳಿ ನಾನು ಅರ್ಜಿಯಲ್ಲಿ ಕೊಡ್ತೀನಿ. ಆ ಅರ್ಜಿಯಲ್ಲಿ ಕೊಟ್ಟ ತಕ್ಷಣವೇ ಅಂಗನವಾಡಿ ಕಾರ್ಯಕರ್ತರ ಎಲ್ಲ ರಿಜಿಸ್ಟರನ್ನು ಚೇಂಜ್ ಮಾಡಲಿಕ್ಕೆ ಹೊಸ ರಿಜಿಸ್ಟರ್ನ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ತಮಗೆ ಈಗ ಕೊಡ್ತೀನಿ. ಅಂಗನವಾಡಿಗೆ ಭೇಟಿ ಕೊಟ್ಟು ಆ ವಿಡಿಯೋ ಮಾಡಿಕೊಂಡು ಆ ರಿಜಿಸ್ಟರ್ ಹೊಸದನ್ನು ಕೊಟ್ಟಿದ್ದನ್ನು ಕೆಲವೊಂದು ಮಾಧ್ಯಮ ಮಿತ್ರರು ಹೋಗಿ ನೋಡಿಕೊಂಡು ಅದನ್ನು ತೊಗೊಂಬಂದಿದ್ದಾರೆ. ನಮ್ಮ ಹಾನಗಲ್ ತಾಲೂಕು ಭೇಟಿ ಕೊಟ್ಟು ಅಂಥ ವಿಡಿಯೋಸನ್ನು ನಾನು ನಿಮಗೆ ಹಾಕಲಿಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಈ ಏನು ಮಾಧ್ಯಮ ಮಿತ್ರರನ್ನು ಕರ್ಕೊಂಡು ಮುಂದಿನ ಹಂತಕ್ಕೇನು ಅಂಗನವಾಡಿಗಳ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಪ್ರಶಾಂತ್ ಮುಚ್ಚಿಂಡಿಯವರು ಹೋಗಿದ್ರು. ಈ ಸಂದರ್ಭದಲ್ಲಿ ಅವರು ಏನು ಮಾಡಿದ್ರು, ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಅವ್ರು ಹೇಳಿದ್ರೆ ಸೂಕ್ತ ಅಂತ ಹೇಳಿ ಅನ್ಕೊಳ್ತೀನಿ ನಾನು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇಷ್ಟೊತ್ತನ ಏನು ಮಂಜುನಾಥ್ ಕರ್ಜಗಿ ಅವರೇನು ಹೇಳಿದ್ರಲ್ಲ, ಇಡೀ ಹಾನಗಲ್ ತಾಲೂಕಿನಾದ್ಯಂತ ಶಿಶು ಅಭಿವೃದ್ಧಿ ಇಲಾಖೆಯೊಳಗೆ ಕೇವಲ ಎಲ್ಲೋ ಅಂಗನವಾಡಿ ಟೀಚರ್ಸು 1 kg ಅಕ್ಕಿ ಒಯ್ದರು, 2 kg ಬ್ಯಾಳೆ ಒಯ್ದರು ಅನ್ನೋದಷ್ಟೇ ನಾವು ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ. ಅದ್ರ ಬಗ್ಗೆ ಅಷ್ಟೊಂದು ನಾವು ತಲೆ ಕೆಡಿಸ್ಕೊಂಡಿರಲಿಲ್ಲ. ಇದು ವ್ಯಾಪಕವಾದಂಥ ಭ್ರಷ್ಟಾಚಾರ ಹೆಂಗಂದ್ರೆ ಲೋಡ್ ಗಂಟ್ಲೆನ ಹಾಲಿನ ಪುಡಿ ಮಂಗ್ಮಾಯ ಆಗತತಿ ಅಂತ ವಿಷಯ ಕೇಳಿದ ಕೂಡಲೇ ನನಗೆ ಗೊತ್ತಾಯ್ತು. ವಿಷಯ ಗೊತ್ತಾದ ತಕ್ಷಣ ನಾನು ಇದ್ರದ್ದೆಲ್ಲನೂ ಸ್ಟೋರಿ ಹೇಳಿದರು. ಅದ್ರ ಜೊತೆಗೆ ನಾನು ಅಲ್ಲಿ ಹೋಗಿ ಕೆಲವೊಂದು ಅಂಗನವಾಡಿಗಳಿಗೆ ರಿಪೋರ್ಟರನ್ನು ಕರ್ಕೊಂಡು ಅಲ್ಲಿ ಹೋದೆ. ಹೋದಾಗ ಎಲ್ಲರೂ ಕೂಡ ಇಡೀ ಹಾನಗಲ್ ತಾಲೂಕಿನಾದ್ಯಂತ ಇದ್ದಂಥ ಎಲ್ಲ ರಿಜಿಸ್ಟರ್ಗಳನ್ನು, ಅಂಗನವಾಡಿ ರಿಜಿಸ್ಟರ್ಗಳನ್ನು ಕಳೆದ ಒಂದು ವರ್ಷದ ಎಲ್ಲ ಲೆಕ್ಕಪತ್ರಗಳನ್ನು ತಿದ್ದುಪಡಿ ಮಾಡುವಂಥ ಕೆಲಸ ನಡೆದದ ಅಂಥೇಳಿ. ಅದು ಯಾರ ಮೂಲಕ ಅಂತಂದ್ರೆ ಈ ಸೂಪರ್ವೈಸರ್ಗಳ ಮೂಲಕವಾಗಿ ಮಾಡಿಸ್ತಾ ಇದ್ದಾರೆ ಅಂತೇಳಿ ಗೊತ್ತಾಯ್ತು. ಅವಾಗ ಒಂದು ಅಂಗನವಾಡಿಗೆ ಹೋದಾಗ ಆ ಅಂಗನವಾಡಿ ಒಳಗೆ ಎಲ್ಲ ಹೊಸ ರಿಜಿಸ್ಟರ್ನ ಅಲ್ಲಿಂದ ಡಂಪ್ ಮಾಡ್ತಾ ಇದ್ರು. ಡಂಪ್ ಮಾಡೋ ಹೊತ್ನಾಗ ಅವಾಗ ಕೇಳಿದೆ ನಾನು, ಎಲ್ಲವನ್ನೂ ಒಪ್ಕೊಂಡ್ರು. ಟೀಚರ್ಗಳು ಕೂಡ ಹೇಳ್ಕೊಳಕ್ಕೆ ಒಂದಿಷ್ಟು ಮುಜುಗರ ಮಾಡ್ಕೊಂಡ್ರು, ಅವ್ರಿಗೆ ಒತ್ತಡ ಇರ್ತದೆ. ಅದಕ್ಕೆ ಅದಾದ ನಂತರ ಇದು ಎಲ್ಲ ವಿಚಾರಗಳನ್ನು ನೋಡಿದಾಗ ನಮಗೆ ಅನಿಸಿದ್ದಷ್ಟ. ಆಮೇಲೆ ಮಾನ್ಯ ಶಾಸಕರು ಕೂಡ KDP ಸಭೆಯೊಳಗೆ ಹರಿಹಾದರು, ಉಗ್ರವಾಗಿ ಖಂಡಿಸಿದರು, ಎಚ್ಚರಿಕೆ ಕೊಟ್ಟರು ಅಂತೇಳಿ ಭಾಳಷ್ಟು ಮಂದಿ ಮಾಧ್ಯಮ ಮಿತ್ರರು ಎಲ್ಲ ಏನು ನಡೆದಿತ್ತು ಅದನ್ನೆಲ್ಲ ಸವಿಸ್ತಾರವಾಗಿ ವರದಿ ಮಾಡಿದ್ರು ಈ ಹಿಂದೆ ಆ KDP ಸಭೆದ್ದು. ಬಟ್ ಅದು KDP ಸಭೆ ಒಳಗೆ ಆದಂಥ ಟರಾವ ಬೇರೆ ಆಗಿದೆ.
ಠರಾವ್ ಬರುತ್ತೆ, ಆ ಠರಾವ್ ಕಾಪಿನೂ ತಮ್ಗೆ ಕೊಡ್ತಾರೆ. ಅದಕ್ಕೆ ನಾನೇನು ಹೇಳ್ತಾ ಇರೋದು ಅಂತಂದ್ರೆ, ಠರಾವು ಅದ್ರೊಳಗೆ ವ್ಯತ್ಯಾಸ ಆಗೈತಂತ, ಮತ್ತು ಏನು ಮಾಡಕತ್ತಿದ್ರಿ ಅಂತಂದು ಇದೇನು ಡಿಸ್ಕಷನ್ ಏನಾಗೈತಲ್ಲ, ಒಂದು ನಿಮಿಷ, ಡಿಸ್ಕಷನ್ ಏನಾಗೈತಲ್ಲ, ಆ ಡಿಸ್ಕಷನ್ ಅಲ್ಲಿ ಒಟ್ಟ ಟೋಟಲ್ ಬಂದಿಲ್ಲ.
ಏನು ಠರಾವ್ ಏನೈತಿ?
ಏನು ವರದಿಗಾರರು ಬರೆದ ಸತ್ಯ ಏನು ಬರೆದಾರಲ್ಲ, ಆ ಸತ್ಯದ ವರದಿ ಠರಾವಿನಲ್ಲಿ ಇಲ್ಲ ಇಲ್ಲ. ಅಂದ್ರೆ ಅಲ್ಲಿ ಇದ್ರೊಳಗೆ ವ್ಯತ್ಯಾಸ ಆಗ್ಯದ, ನೀ ಯಾಕೆ ನೋಡಿಲ್ಲ ಅನ್ನೋ ನೋಡಿಲ್ಲ, ಅದನ್ನು ನೋಡಿ ಪರಿಶೀಲಿಸಲಾಗಿದೆ ಅಂತ ಇಷ್ಟ ಇಷ್ಟು ಮಾಡಿ ಎರಡು ಲೈನಾಗ ಅದನ್ನು ಠರಾವು ಮುಗಿಸ್ಬಿಟ್ಟಾರ. ಅವತ್ತೇ ಎಚ್ಚರಿಕೆಯಿಂದ ಏನು ನಿಜವಾದ ವರದಿ ಪ್ರಕಾರ, ಮಾಧ್ಯಮದ ವರದಿ ಪ್ರಕಾರ ಅದಕ್ಕಾದರೂ ಎಚ್ಚೆತ್ತುಕೊಂಡು ಮೇಲಾಧಿಕಾರಿಗಳಾಗಲಿ.